ಭ್ರಮರಾಂಬಿಕೆಯ ಪಾದಪದ್ಮಗಳಿಗೆ ನಮಸ್ಕರಿಸ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪೂಜ್ಯ ಅಸ್ರಣರೇ ಹಾಗೂ ಎಲ್ಲ ಹಿರಿಯರೇ, ಗುರುಗಳೇ, ಸಹೃದಯ ಯಕ್ಷಗಾನ ಬಂಧುಗಳೇ, ತಮಗೆಲ್ಲರಿಗೂ ವಂದಿಸ್ತಾ, ಯೌವನಾವಸ್ಥೆಯಲ್ಲಿ ಷೋಡಶ ಕಾಂತಿಯಿಂದ ನಮ್ಮ ದುರ್ಗಾ ಮಕ್ಕಳ ಮೇಳ ಸಂಭ್ರಮಿಸ್ತಾ ಇದೆ. ಇಂತಹ ಸುಸಂದರ್ಭದಲ್ಲಿ ಇದರ ಕಾಂತಿಗೆ ಬೇಕಾಗಿರುವಂತಹ ಎಲ್ಲವನ್ನೂ ಧಾರೆಯೆರೆದಿರ್ತಕ್ಕಂತಹ ಸನ್ಮಾನ್ಯ ಪೂಜ್ಯ ಅಸ್ರಣ್ಣ ಬಂಧುಗಳು, ಹಾಗೆ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಗುರುಗಳಿಗೆ, ಹಿರಿಯರಿಗೆ ಮೊದಲಾಗಿ ವಂದಿಸ್ತಾ ಮಕ್ಕಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಮಕ್ಕಳು ಯಕ್ಷಗಾನದಿಂದ ಒಳ್ಳೆಯ ಮಾತುಗಾರಿಕೆಯನ್ನು ಕಲಿತಾರೆ, ಒಳ್ಳೆಯ ಹಾವಭಾವಗಳನ್ನು ಕಲಿತಾರೆ, ಅದರ ಜೊತೆಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೂಡ ಕಲಿತಾರೆ ಅನ್ನೋದಕ್ಕೆ ಈಗಷ್ಟೇ ನಾವು ಸಾಕ್ಷಿಯಾಗಿದ್ದೇವೆ. ಅವರಿಗೆ ಎಷ್ಟು ಜನ ವಿದ್ಯಾರ್ಥಿಗಳು ಪಿ ಯು ಸಿಯಲ್ಲಿ ಮತ್ತೆ ಎಸ್ ಎಲ್ ಸಿಯಲ್ಲಿ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ ಎನ್ನುವಂಥದ್ದು ನಮಗೆ ಗೋಚರ ಆಗಿದೆ. ಆ ನಿಟ್ಟಿನಲ್ಲಿ ಯಕ್ಷಗಾನದಲ್ಲಿದ್ದರೆ ಸಮಯ ಹಾಳಾಗ್ತದೆ, ಓದಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಮಾತಿಲ್ಲ. ನಾನು ಕಂಡುಕೊಂಡಂತೆ ನಮ್ಮ ಕಟೀಲು ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಯಕ್ಷಗಾನದಲ್ಲಿ ಭಾಗಿಗಳಾಗ್ತಾರೆ, ಅವರು ಸಂಸ್ಕಾರ ವಿದ್ಯಾರ್ಥಿಗಳು, ಸಂಸ್ಕಾರವಂತ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಅವರು ಓದಿನಲ್ಲೂ ಕೂಡ ಮುಂದೆ ಇದ್ದು ಪ್ರತಿ ವರ್ಷ ಡಿಸ್ಟಿಂಕ್ಷನ್ ದಾಖಲಿಸ್ತಾ ಇದ್ದಾರೆ. ಹಾಗಾಗಿ ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದಿಸ್ತೇನೆ. ಎರಡೇ ಮಾತಾಡಿದ್ರು, ಒಂದು ಮಾತಾಯ್ತು, ಇನ್ನೊಂದು ಮಾತಿದೆ ನಂದು. ಏನ್ ಹೇಳಿದ್ರೆ, ಇದಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಮಕ್ಕಳ ಮೇಳದಲ್ಲಿ. ನಮ್ಮ ಯಾವುದು ದುರ್ಗಾ ಮಕ್ಕಳ ಮೇಳದಲ್ಲಿ ಯಾವುದೇ ನಿರ್ಬಂಧ ಇಲ್ಲ. ನಾವು ಕೆಲವು ಮಕ್ಕಳ ಮೇಳದಲ್ಲಿ ಗಮನಿಸಿದ್ದೇನೆ, ಆ ಮಕ್ಕಳ ಮೇಳದಲ್ಲಿ ಇದ್ದವರು ಬೇರೆ ಯಾರೊಟ್ಟಿಗೂ ಕೂಡ ಯಕ್ಷಗಾನ ಮಾಡ್ಲಿಕ್ಕೆ ಇಲ್ಲ ಎನ್ನುವಂಥ ನಿರ್ಬಂಧ ಇದೆ. ಆದ್ರೆ ನಮ್ಮ ದುರ್ಗಾ ಮಕ್ಕಳ ಮೇಳದಲ್ಲಿ ಯಕ್ಷಗಾನ ಕಲಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರೊಟ್ಟಿಗೆ ಎಲ್ಲಿ ಕೂಡ ಯಕ್ಷಗಾನ ಮಾಡಬಹುದು ಎನ್ನುವಂತಹ ಏನೋ ಯಾವುದೇ ಸ್ವಾರ್ಥವಿಲ್ಲದೆ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ ಎನ್ನುವಂಥದ್ದು ನಾವು ಮನಗಂಡಿದ್ದೇವೆ. ಅದನ್ನ ಸಾಬೀತು ಕೂಡ ಪಡಿಸಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಏನಾದ್ರೂ ಪ್ರತಿಭಾ ಕಾರಂಜಿಯಲ್ಲಿ ಯಕ್ಷಗಾನ ಎನ್ನುವಂಥ ಸ್ಪರ್ಧೆ ಇದ್ದಿದ್ರೆ ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದವರೆಗೂ ಕೂಡ ಆ ಯಕ್ಷಗಾನ ಕಲೆಯನ್ನ ಪ್ರದರ್ಶನ ಮಾಡ್ತಿರುವಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇನೆ. ಯಾಕಂದ್ರೆ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ವರ್ಷವೂ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದವರೆಗೂ ಕೂಡ ಆ ಯಕ್ಷಗಾನ ಕಲೆಯನ್ನ ಪ್ರದರ್ಶನ ಮಾಡ್ತಿರುವಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇನೆ. ಯಾಕಂದ್ರೆ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ವರ್ಷವೂ ಪ್ರತಿಭಾ ಕಾರಂಜಿಯಲ್ಲಿ ಕಟೀಲ್ನ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನೇ ಗಳಿಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಏನಾಯ್ತು, ಆ ಯಕ್ಷಗಾನ ಸ್ಪರ್ಧೆಯನ್ನು ತೆಗೆದುಹಾಕಿಬಿಟ್ರು ಪ್ರತಿಭಾ ಕಾರಂಜಿಯಿಂದ. ಹಾಗಾಗಿ ಯಾವುದೇ ಸ್ವಾರ್ಥವಿಲ್ಲದೆ ಎಲ್ಲ ಅಸ್ರಣ್ಣ ಬಂಧುಗಳ, ಗುರುಗಳ ಹಿರಿಯರ ಮೂಲಕ ನಡೀತಾ ಇರ್ತಕ್ಕಂಥ ಈ ದುರ್ಗಾ ಮಕ್ಕಳ ಮೇಳಕ್ಕೆ ಆ ವಿದ್ಯಾರ್ಥಿಗಳಿಗೆ ಶುಭವನ್ನ ಹಾರೈಸ್ತಾ ನನ್ನ ಮಾತುಗಳನ್ನು ವಿರಮಿಸ್ತೇನೆ. ನಮಸ್ಕಾರ.